ಶಿವನ ಕಾಲಭೈರವ ಅವತಾರ. ಭೈರವ ಎಂಬ ಪದವು ಬೀರು ಎಂಬ ಪದದಿಂದ ಹುಟ್ಟಿಕೊಂಡಿದೆ. ಇದರ ಅರ್ಥ ಭಯಭೀತ. ಇದನ್ನು ಭಯವನ್ನು ನಾಶಮಾಡುವವನು ಅಥವಾ ಭಯವನ್ನು ಮೀರಿದವನು ಎಂದು ಕರೆಯಲಾಗುತ್ತದೆ. ಅವನು ತನ್ನ ಭಕ್ತರನ್ನು ಭಯಾನಕ ಶತ್ರುಗಳಾದ ದುರಾಸೆ, ಕಾಮ ಮತ್ತು ಕ್ರೋಧಗಳಿಂದ ರಕ್ಷಿಸುತ್ತಾನೆ. ಈ ಶತ್ರುಗಳು ಅಪಾಯಕಾರಿ ಏಕೆಂದರೆ ಅವು ಮನುಷ್ಯರು ದೇವರನ್ನು ಒಳಗೆ ಹುಡುಕುವುದನ್ನು ತಡೆಯುತ್ತಾ. ಭ ಎಂದರೆ ಸೃಷ್ಟಿ, ರ ಎಂದರೆ ಪೋಷಣೆ ಮತ್ತು ವ ಎಂದರೆ ವಿನಾಶ. ಆದ್ದರಿಂದ ಭೈರವ ಎಂದರೆ ಜೀವನದ ಮೂರು ಹಂತಗಳನ್ನು ಸೃಷ್ಟಿಸುವ, ಉಳಿಸಿಕೊಳ್ಳುವ ಮತ್ತು ಕರಗಿಸುವವನು. ಆದ್ದರಿಂದ ಅಂತಿಮ ಅಥವಾ ಸರ್ವೋಚ್ಚನಾಗಿರುತ್ತಾನೆ ಎಂದು ಹೇಳುತ್ತಾರೆ. ಕಾಲಭೈರವ ಅವತಾರವು ಶಿವನ ಅತ್ಯಂತ ಉಗ್ರ ಮತ್ತು ಶಕ್ತಿಶಾಲಿ ರೂಪಗಳಲ್ಲಿ ಒಂದಾಗಿದೆ. ಈ ಅವತಾರವು ಬ್ರಹ್ಮನ ಅಹಂಕಾರವನ್ನು ಮುರಿಯಲು ಮತ್ತು ಬ್ರಹ್ಮಾಂಡದ ನ್ಯಾಯವನ್ನು ಕಾಪಾಡಲು ಸಂಭವಿಸಿತು. ಇದರ ಬಗ್ಗೆ ಇರುವ ಕತೆ ಹೀಗಿದೆ. ಕಾಲಭೈರವ ಅವತಾರದ ಕತೆ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಬ್ರಹ್ಮಾಂಡದ ಸೃಷ್ಟಿಕರ್ತ ಮತ್ತು ಶ್ರೇಷ್ಠ ದೇವರು ಯಾರು ಎಂಬ ವಿಷಯದ ಕುರಿತು ವಾದ ನಡೆಯುತ್ತಿತ್ತು. ಬ್ರಹ್ಮನು ತಾನೇ ಶ್ರೇಷ್ಠನೆಂದು ಹೇಳಿಕೊಂಡಿದ್ದನು, ಏಕೆಂದರೆ ಅವನಿಗೆ ಸೃಷ್ಟಿಯ ಶಕ್ತಿ ಇತ್ತು. ಬ್ರಹ್ಮನು ಐದು ತಲೆಗಳನ್ನು ಹೊಂದಿದ್ದು, ಅವುಗಳಲ್ಲಿ ಒಂದು ತಲೆಯು ತನ್ನ ಶ್ರೇಷ್ಠತೆಯ ಬಗ್ಗೆ ನಿರಂತರವಾಗಿ ಜಂಬ ಕೊಚ್ಚಿಕೊಳ್ಳುತ್ತಿತ್ತು. ಬ್ರಹ್ಮನ ಈ ಅಹಂಕಾರ ಮಾತುಗಳು ಬ್ರಹ್ಮಾಂಡದಲ್ಲಿ ಅಶಾಂತಿಯನ್ನು ಉಂಟುಮಾಡಿದವು. ಈ ಸಂದರ್ಭದಲ್ಲಿ ಶಿವನು ಪ್ರತ್ಯಕ್ಷನಾಗಿ ಬ್ರಹ್ಮನ ಅಹಂಕಾರವನ್ನು ಅಡಗಿಸಲು ಪ್ರಯತ್ನಿಸಿದನು. ಆದರೆ ಬ್ರಹ್ಮನು ತನ್ನ ಮಾತನ್ನು ನಿಲ್ಲಿಸಲಿಲ್ಲ. ಬದಲಾಗಿ ಶಿವನನ್ನು ನಿಂದಿಸಲು ಶುರುಮಾಡಿದನು. ಇದರಿಂದ ಕೋಪಗೊಂಡ ಶಿವನು ತನ್ನ ಹುಬ್ಬುಗಳ ನಡುವಿನಿಂದ ಒಂದು ಉಗ್ರ ರೂಪವನ್ನು ಸೃಷ್ಟಿಸಿದನು. ಆ ರೂಪವೇ ಕಾಲಭೈರವ. ಕಾಲಭೈರವನು ಕಪ್ಪು ಬಣ್ಣದ ಉಗ್ರ ರೂಪವನ್ನು ಹೊಂದಿದ್ದನು. ಆತನ ಕೈಯಲ್ಲಿ ತ್ರಿಶೂಲ ಮತ್ತು ತಲೆಬುರುಡೆ ಇತ್ತು. ಆತನನ್ನು ಕಂಡರೆ ಸ್ವತಃ ದೇವತೆಗಳೇ ಭಯಪಡುವಂತಾಗಿದ್ದರು. ಶಿವನ ಆಜ್ಞೆಯಂತೆ ಕಾಲಭೈರವನು ತನ್ನ ತೀಕ್ಷ್ಣ ಉಗುರುಗಳಿಂದ ಬ್ರಹ್ಮನ ಅಹಂಕಾರಭರಿತವಾದ ಐದನೇ ತಲೆಯನ್ನು ಕತ್ತರಿಸಿ ಹಾಕಿದನು. ಬ್ರಹ್ಮಹತ್ಯಾ ದೋಷ ಮತ್ತು ಪರಿಹಾರ. ಬ್ರಹ್ಮನ ತಲೆಯನ್ನು ಕತ್ತರಿಸಿದ ಕಾರಣ ಕಾಲಭೈರವನಿಗೆ ಬ್ರಹ್ಮಹತ್ಯಾ ದೋಷ ಎನ್ನುವ ಪಾಪ ಅಂಟಿಕೊಂಡಿತು. ಬ್ರಹ್ಮನ ಕತ್ತರಿಸಿದ ತಲೆಯು ಒಂದು ತಲೆಬುರುಡೆಯ ರೂಪದಲ್ಲಿ ಕಾಲಭೈರವನ ಕೈಗೆ ಅಂಟಿಕೊಂಡಿತು. ಈ ದೋಷದಿಂದ ಮುಕ್ತಿ ಪಡೆಯಲು ಕಾಲಭೈರವನು ಮೂರು ಲೋಕಗಳಲ್ಲಿ ಅಲೆದಾಡಬೇಕಾಯಿತು. ಈ ಸಮಯದಲ್ಲಿ ಆತನು ಭಿಕ್ಷೆ ಬೇಡುತ್ತಾ ಕಾಶಿಗೆ ಬರುವವರೆಗೆ ಆ ದೋಷ ಅವನನ್ನು ಹಿಂಬಾಲಿಸಿತು.
ಕಾಲಭೈರವನು ಕಾಶಿನಗರದ ಒಳಗೆ ಕಾಲಿಟ್ಟ ಕೂಡಲೇ ಅವನ ಕೈಗೆ ಅಂಟಿಕೊಂಡಿದ್ದ ತಲೆಬುರುಡೆ, ಅಂದರೆ ಬ್ರಹ್ಮಕಪಾಲ, ನೆಲಕ್ಕೆ ಬಿದ್ದಿತು. ಇದರಿಂದ ಆತನಿಗೆ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಿ ಸಿಕ್ಕಿತು. ಈ ಘಟನೆಯ ನಂತರ ಕಾಲಭೈರವನು ಕಾಶಿಯ ರಕ್ಷಕನಾಗಿ, ಅಂದರೆ ಕ್ಷೇತ್ರಪಾಲಕನಾಗಿ ನೆಲೆಸಿದನು. ಕಾಶಿಯಲ್ಲಿ ಯಾರು ಮರಣ ಹೊಂದಿದರೂ ಅವರಿಗೆ ಭೈರವನು ಮುಕ್ತಿಯನ್ನು ನೀಡುತ್ತಾನೆ ಎಂದು ನಂಬಲಾಗಿದೆ. ಕಾಲಭೈರವನು ಸಮಯವನ್ನು ನಿಯಂತ್ರಿಸುವ ದೇವರು ಎಂದು ಕೂಡ ಪರಿಗಣಿಸಲಾಗಿದೆ. ಆತನು ಸಮಯ ಮತ್ತು ಸಾವಿಗೆ ಅಧಿಪತಿ. ಆದ್ದರಿಂದ ಆತನನ್ನು ಪೂಜಿಸುವುದರಿಂದ ಭಕ್ತರಿಗೆ ಭಯದಿಂದ ಮುಕ್ತಿ ಸಿಗುತ್ತದೆ, ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ ಮತ್ತು ಜೀವನದಲ್ಲಿ ಉತ್ತಮ ಸಮಯ ಬರುತ್ತದೆ ಎಂದು ಹೇಳಲಾಗುತ್ತದೆ. ಈ ವಿಡಿಯೋದಲ್ಲಿರುವ ಸಣ್ಣ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆಯ ವಿಡಿಯೋಗಳನ್ನು ನೋಡಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.